Shri AMARESHWARA PUBLIC SCHOOL Nalatwad ಮತ್ತು ಜ್ಞಾನ ಸಮೃದ್ಧಿ ಗುರುಕುಲ ಕಲಿಯುವ ಮನೆ ನಾಲತವಾಡ. ಇಷ್ಟವಿದ್ದರೆ ಬರಬಹುದು ಬೇಸಿಗೆ ಶಿಬಿರ.
ಗಣಿತ ಎಂದರೇನು?
ಎಣಿಕೆಯ ಬಗ್ಗೆ ವ್ಯವಸ್ಥಿತವಾಗಿ ಅಭ್ಯಾಸ ಮಾಡುವುದನ್ನು ಗಣಿತ ಎನ್ನುವರು.
ಗಣಿತದಲ್ಲಿ ಎಷ್ಟು ಶಾಖೆಗಳಿವೆ?
ಗಣಿತದಲ್ಲಿ ಮೂರು ಶಾಖೆಗಳಿವೆ.
ಅವು ಯಾವುವು?
ಬೀಜಗಣಿತ, ಅಂಕಗಣಿತ, ರೇಖಾಗಣಿತ.
ಅಂಕಗಣಿತ ಎಂದರೇನು?
ಅಂಕಿ ಸಂಖ್ಯೆಗಳನ್ನು ಬಳಸಿಕೊಂಡು ಎಣಿಕೆಯ ಬಗ್ಗೆ ವ್ಯವಸ್ಥಿತವಾಗಿ ಅಭ್ಯಾಸ ಮಾಡುವುದನ್ನು ಅಂಕಗಣಿತ ಎನ್ನುವರು.
ಬೀಜಗಣಿತ ಎಂದರೇನು?
ಚರಾಕ್ಷರಗಳನ್ನು ಬಳಸಿಕೊಂಡು ಎಣಿಕೆಯ ಬಗ್ಗೆ ವ್ಯವಸ್ಥಿತವಾಗಿ ಅಭ್ಯಾಸ ಮಾಡುವುದನ್ನು ಅಂಕಗಣಿತ ಬೀಜಗಣಿತ ಎನ್ನುವರು.
ರೇಖಾಗಣಿತ ಎಂದರೇನು?
ಬಿಂದು, ರೇಖೆ, ಆಕೃತಿಗಳನ್ನು ಬಳಸಿಕೊಂಡು ಎಣಿಕೆಯ ಬಗ್ಗೆ ವ್ಯವಸ್ಥಿತವಾಗಿ ಅಭ್ಯಾಸ ಮಾಡುವುದನ್ನು ರೇಖಾಗಣಿತ ಎನ್ನುವರು.
ಗಣಿತದ ಮೂಲ ಕ್ರಿಯೆಗಳೆಷ್ಟು?
ಗಣಿತದ ಮೂಲ ಕ್ರಿಯೆಗಳು ನಾಲ್ಕು.
ಅವು ಯಾವುವು?
ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ.
ಅಂಕಿಗ ಅಂಕಿಗಳೆಂದರೇನು?
ಅಂಕಗಣಿತದ ಚಿಕ್ಕ ಘಟಕಗಳಿಗೆ ಅಂಕಿಗಳು ಎನ್ನುವರು.
ಚರಾಕ್ಷರಗಳೆಂದರೇನು?
ಬೀಜಗಣಿತದ ಚಿಕ್ಕ ಘಟಕಗಳಿಗೆ ಚರಾಕ್ಷರಗಳು ಎನ್ನುವರು.